ಬಾಸ್ಕೋ ಮೇಡಮ್ ಅವರೇ ಹಾಗೂ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಉತ್ತಮ ಸಂಸದೀಯ ಪಟು ಆಗಬೇಕು ಅಂತೇಳಿ ಆಶಾಭಾವನೆಯೊಂದಿಗೆ ಬಂದಿರತಕ್ಕಂಥ ಎಲ್ಲ ತಂಡದ ಸದಸ್ಯರೇ ಹಾಗೂ ನಮ್ಮ ಶಿಕ್ಷಕರೇ, ಇಲ್ಲಿ ನಾನೇನೋ ಆ, ಭಾಷಣ ಅಂತ ಏನು ಮಾಡಲ್ಲ, ಅದರ ಕೆಲವೊಂದಿಷ್ಟು ನಿಯಮಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾನು ವಿಜಯಪುರ ಜಿಲ್ಲೆಯನ್ನ ಎರಡು.
ಅಲ್ಲದೆ ಆ ಯೋಜನೆಗಳಿಂದ ಜನರಿಗೆ ಎಷ್ಟೊಂದು ತೊಂದರೆಯಾಗುತ್ತಿದೆ ಸ್ವಲ್ಪನಾದರೂ ಗಮನಿಸಿದ್ದೀರಾ? ಸರಿಯಾಗಿ ಒಂದು ಬಸ್ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಆಗಿಲ್ಲ ನಿಮ್ಮ ಕೈಯಲ್ಲಿ. ಏಕೆಂದರೆ ಕೆಲವೊಂದು ಹಳ್ಳಿಗಳಿಗೆ ಬಸ್ ವ್ಯವಸ್ಥೆನೇ ಇಲ್ಲ. ಹಲವಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದ ದೂರದ ಹಳ್ಳಿಗಳಿಗೆ.
ಜೂನ್ ಐದಕ್ಕೆ ನೆಡ ಬದಲಿಗೆ ನಾವು ಆಗಸ್ಟ್ನಲ್ಲಿ.
ಮತ್ತು ನಮ್ಮ ಮ- ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಷ್ಟೋ ವರ್ಷಗಳಾದರೂ ಕೂಡ ನಮ್ಮ ಮಹಿಳೆಯರಿಗೆ ಸಿಕ್ಕಿಲ್ಲ ಅನ್ಸುತ್ತೆ. ಯಾಕ ನೀವು ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿರಿ? ಈ ಸದನಕ್ಕೆ ಬಾಯಿ ಬಿಟ್ಟು ಉತ್ತರ ಕೊಡಿ. ನಿಮ್ ಸರ್ಕಾರ ಏನಾದ್ರೂ ಕಣ್ಣು ಬಾಯಿ ಏನಾದ್ರೂ ಮುಚ್ಕೊಂಡ್ ಕೂತದೇನ್ರಿ? ನೀವು ನೇರವಾಗಿ ಉತ್ತರ ಕೊಡಿ, ಇಲ್ಲದಿದ್ರೆ ನಿಮ್ ಶಾಸಕರು ನೀವು ಎಲ್ಲರೂ ಸೇರಿ ರಾಜೀನಾಮೆ ಕೊಡ್ಬೇಕ್ರಿ.
ಸಭೆಯ ಅಧ್ಯಕ್ಷರು ಮತ್ತು ಸದಸ್ಯರು ಶಾಂತತೆಯನ್ನು ಕಾಪಾಡಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಎಲ್ರಿಗೂ ಎಲ್ಲದಕ್ಕೂ ರಾಜೀನಾಮೆ ಕೇಳ್ತಿರಲ್ರಿ. ನಾವೇನು ಕಣ್ಣು ಕಿವಿ ಮುಚ್ಕೊಂಡ್ ಕೂತಿಲ್ಲ ಇಲ್ಲಿ. ನಾವು ಸರ್ಕಾರದ ರೀತಿಯಲ್ಲಿ ಎಲ್ಲ ಕಾನೂನು ಕ್ರಮಗಳು.